ನಮಸ್ಕಾರ ಸ್ನೇಹಿತರೆ, ಅಮೆರಿಕ ಅಧ್ಯಕ್ಷ DonaldTrump ಭಾರತದ ಮೇಲೆ ಹಾಕಿದ್ದ ಆರ್ಥಿಕ ಬಾಂಬ್ ಕಡೆಗೂ ಕೂಡ ನಿಷ್ಕ್ರಿಯ ಆಗಿದೆ. ಕಳೆದ ಕೆಲ ತಿಂಗಳುಗಳಿಂದ ಭಾರತದ ನಿದ್ದೆಗೆಡಿಸಿದ್ದ ಆ ಫಿಫ್ಟಿ ಪರ್ಸೆಂಟ್ ಟ್ಯಾಕ್ಸ್ ಅನ್ನೋ ಭೂತ ಒಂದೇ ಏಟಿಗೆ ಹದಿನೆಂಟು ಪರ್ಸೆಂಟ್ಗೆ ಕೆಳಗೆ ಬಿದ್ದಿದೆ. ಈ ಸುದ್ದಿ ಹೊರಬೀಳ್ತಿದ್ದ ಹಾಗೆ ಭಾರತದ ಷೇರುಪೇಟೆಯಲ್ಲಿ ದೊಡ್ಡ ಹಬ್ಬದ ವಾತಾವರಣ. ಎಕ್ಸ್ಪೋರ್ಟರ್ಸ್ ಕೂಡ ಹಬ್ಬ ಮಾಡ್ತಿದ್ದಾರೆ. ಹಬ್ಬ, ಟ್ರಂಪ್ ಕಡೆಗೂ ಕೂಡ ಟ್ಯಾರಿಫ್ ಅನ್ನ ತೆಗೆದು ಬಿಟ್ರಲ್ಲ, ಹುಚ್ಚಾಟ ನಿಲ್ಲಿಸಿದ್ರಲ್ಲ ಅಂತ ಹೇಳಿ ನಾವು ಬಚಾವಾದ್ವಿ ಅಂತ. ಆದ್ರೆ ಸ್ನೇಹಿತರೆ ಹುಷಾರ್, ಸ್ವಲ್ಪ ತಡೆಯಿರಿ. ಈ ಬಿಗ್ ರಿಲೀಫ್ ನ ಪ್ಯಾಕೇಜಿಂಗ್ ನೋಡೋಕೆ ಸುಂದರವಾಗಿದ್ರು ಕೂಡ ಇದರ ಒಳಗಡೆ ಒಂದು ಡೇಂಜರಸ್ ಕಂಡೀಷನ್ ಅಡಗಿದೆ. ಟ್ರಂಪ್ಗೆ ಪ್ರಾಫಿಟ್ ಬಿಟ್ರೆ ಬೇರೆ ಏನು ಕಾಣಿಸಲ್ಲ. ಅಂತದ್ರಲ್ಲಿ ಇಷ್ಟೊಂದು ದೊಡ್ಡ ಗಿಫ್ಟ್ ಅನ್ನ ಸುಮ್ನೆ ಖಂಡಿತ ಕೊಡೋದಿಲ್ಲ. ಒಂದು ಕಡೆ ಟ್ಯಾಕ್ಸ್ ಇಳಿಕೆ, ಮತ್ತೊಂದ್ ಕಡೆ ಪುಟಿನ್ ಜೊತೆಗಿನ ದೋಸ್ತಿಗೆ ಕುತ್ತು. ಅಷ್ಟಕ್ಕೂ ಏನಿದು ಏಯ್ಟೀನ್ ಪರ್ಸೆಂಟ್ ನ ಮ್ಯಾಜಿಕ್? ಸ್ಟೀಲ್ ಮತ್ತು ಅಲ್ಯೂಮಿನಿಯಂಗೆ ಟ್ರಂಪ್ ಕೈ ಕೊಟ್ಟಿದ್ಯಾಕೆ? ಇದು ಭಾರತಕ್ಕೆ ನಿಜಕ್ಕೂ ಲಾಭ ತರುತ್ತಾ ಅಥವಾ ಅಮೆರಿಕ ಹೆಣೆದಿರೋ ಉರುಳಾಯ್ದು? ಇವತ್ತಿನ ಈ ವಿಡಿಯೋದಲ್ಲಿ ಈ ಟ್ರೇಡ್ ಡೀಲ್ ನ ಪ್ರತಿಯೊಂದು ಎಳೆಯನ್ನ ಡೀಟೇಲ್ ಆಗಿ ಅರ್ಥ ಮಾಡ್ಕೊಳ್ತಾ ಹೋಗೋಣ ಸ್ನೇಹಿತರೆ. ಕಡೆತನಕ ಮಿಸ್ ಮಾಡದೆ ನೋಡಿ. ನೀವು ನೋಡ್ತಾ ಇದ್ದೀರಾ Masth Magaa ಚಾನಲ್, ನಾನು Amar Prasad. Fifty to eighteen percent ಏನಿದು ಟ್ರಂಪ್ ಯೂ ಟರ್ನ್? ಸ್ನೇಹಿತರೆ, ವಿಚಾರಕ್ಕೆ ಬರೋಣ. ಫೆಬ್ರವರಿ ಎರಡು ಎರಡ್ ಸಾವಿರದ ಇಪ್ಪತ್ತಾರು ಟ್ರಂಪ್ ಮತ್ತು ಮೋದಿ ನಡುವೆ ಒಂದು ಪೊಲಿಟಿಕಲ್ ಟ್ರೇಡ್ ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ. ಟ್ರಂಪ್ ಪಿ ಎಂ ಮೋದಿಗೆ ಫೋನ್ ಕಾಲ್ ಮಾಡಿ ದೀರ್ಘವಾಗಿ ಮಾತನಾಡಿದ್ದಾರೆ. ಆ ಕಾಲ್ ಮುಗಿದ ತಕ್ಷಣ ಟ್ರಂಪ್ ತಮ್ಮ ಟ್ರುತ್ ಸೋಷಿಯಲ್ ಅಕೌಂಟ್ ನಲ್ಲಿ ನನ್ನ ಆತ್ಮೀಯ ಸ್ನೇಹಿತ ಮೋದಿಯೊಂದಿಗೆ ಮಾತನಾಡಿದೆ ಅಂತ ಹೇಳ್ತಾ ಈ ಐತಿಹಾಸಿಕ ಟ್ಯಾರಿಫ್ ಕಟ್ ಅನ್ನ ಘೋಷಿಸಿದ್ದಾರೆ. ಎರಡು ದೇಶಗಳ ನಡುವೆ ಟ್ರೇಡ್ ಡೀಲ್ ಆಗಿದೆ. ಅದರ ಭಾಗವಾಗಿ ಈ ಟ್ಯಾರಿಫ್ ಕಟ್ ಟ್ಯಾರಿಫ್ ಕಟ್ನಿಂದ ಏನೇನು ಲಾಭ ಆಗುತ್ತೆ, ಟ್ರೇಡ್ ಡೀಲ್ ನಲ್ಲಿ ಏನೇನಿರುತ್ತೆ ಅಂತ ನಾವೀಗ ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನಾವು ಅರ್ಥ ಮಾಡ್ಕೋಬೇಕಾಗಿರೋದು ಈ ಲೆಕ್ಕಾಚಾರ. ಎಷ್ಟು ದಿನ ಮೀಡಿಯಾದಲ್ಲಿ ಫಿಫ್ಟಿ ಪರ್ಸೆಂಟ್ ಟ್ಯಾಕ್ಸ್ ಅಂತ ಬರ್ತಾ ಇತ್ತಲ್ಲ, ಅಸಲಿಗೆ ಈ ಫಿಫ್ಟಿ ಪರ್ಸೆಂಟ್ ಬಂದಿದ್ದು ಎಲ್ಲಿಂದ ನೋಡಿ. ಇಲ್ಲಿವರೆಗೂ ಅಮೆರಿಕ ಭಾರತದ ಮೇಲೆ ಎರಡು ರೀತಿಯ ಹೊರೆಯನ್ನ ಹಾಕಿತ್ತು. ನಂಬರ್ ಒನ್, ರೆಸಿಪ್ರೋಕಲ್ ಟ್ಯಾರಿಫ್ ಇಪ್ಪತ್ತೈದು ಪರ್ಸೆಂಟ್. ಅಂದ್ರೆ ಟ್ರಂಪ್ ಅವರ ಸಿಂಪಲ್ ಲಾಜಿಕ್, ಭಾರತ ನಮ್ಮ ಹಾರ್ಲಿ ಡೇವಿಡ್ಸನ್ ಬೈಕ್ ಮೇಲೆ ಟ್ಯಾಕ್ಸ್ ಹಾಕುತ್ತೆ, ವಾಷಿಂಗ್ಟನ್ ಸೇಬು ಹಣ್ಣಿನ ಮೇಲೆ ಟ್ಯಾಕ್ಸ್ ಹಾಕುತ್ತೆ, hundred percent, one fifty percent, two hundred percent ಎಲ್ಲ ಜಡಿಯುತ್ತೆ. ಸೊ ನಾವು ಕೂಡ ಭಾರತದ ವಸ್ತುಗಳ ಮೇಲೆ ಟ್ವೆಂಟಿ ಫೈವ್ ಪರ್ಸೆಂಟ್ ಪ್ರತಿ ಸುಂಕವನ್ನ ಹಾಕ್ತೀವಿ ಅಥವಾ ಪ್ರತಿ ದಾಳಿ ತರ ಈ ಸುಂಕವನ್ನ ಹಾಕ್ತೀವಿ ಅಂತ ಏಪ್ರಿಲ್ ಇಪ್ಪತ್ತೈದಕ್ಕೆ ಪ್ರತಿಕಾರದ ಸುಂಕವನ್ನ, ರೆಸಿಪ್ರೋಕಲ್ ಸುಂಕವನ್ನ ಅನೌನ್ಸ್ ಮಾಡಿದ್ರು. ನೆಕ್ಸ್ಟ್ ಬಂತು ಡಬಲ್ ಏಟು, ಎರಡನೇದು ರಷ್ಯನ್ ಆಯಿಲ್ ಪೆನಾಲ್ಟಿ ಇಪ್ಪತ್ತೈದು ಪರ್ಸೆಂಟ್. ಇದು ಪನಿಷ್ಮೆಂಟ್. ಯುಕ್ರೇನ್ ಯುದ್ಧ ನಡೀತಾ ಇದ್ರು ಭಾರತ ರಷ್ಯಾದಿಂದ ಆಯಿಲ್ ತಗೊಳ್ತಿದೆ ಅಂತ ಆ ಕೋಪವನ್ನ ಉಲ್ಲೇಖಿಸಿ extra twenty five percent penalty ಹಾಕಿದ್ರು. So twenty five plus twenty five ಒಟ್ಟು ಫಿಫ್ಟಿ ಪರ್ಸೆಂಟ್ ಟ್ಯಾಕ್ಸ್ ಭಾರತದ ವಸ್ತುಗಳ ಮೇಲೆ ಬೀಳ್ತು. ನಿಮ್ಗೆ ಗೊತ್ತಿರ್ಬೋದು ಇದರಿಂದ ಏನಾಯ್ತು, ನಮ್ಮ ಬಟ್ಟೆ ವ್ಯಾಪಾರಿಗಳು ಸೇರಿ ಹಲವು ವಸ್ತುಗಳ ರಫ್ತುದಾರರು ಕಂಗಾಲಾದ್ರು. ಆದ್ರೆ ಈಗ ಬಂದಿರೋ ರಿಲೀಫ್ ಪ್ರಕಾರ ಏನಾಗಿದೆ ಗೊತ್ತಾ? ಟ್ರಂಪ್ ಆ twenty five percent Russian oil ಪೆನಾಲ್ಟಿಯನ್ನ ಸಂಪೂರ್ಣವಾಗಿ ಕ್ಯಾನ್ಸಲ್ ಮಾಡಿದ್ದಾರೆ. ಅದು ಹೋಯ್ತು. ಈಗ ಉಳಿದಿರೋದು ರೆಸಿಪ್ರೋಕಲ್ ಟ್ಯಾರಿಫ್. ಅದನ್ನ ಟ್ವೆಂಟಿ ಫೈವ್ ಪರ್ಸೆಂಟ್ನಿಂದ ಹದಿನೆಂಟು ಪರ್ಸೆಂಟ್ಗೆ ಇಳಿಸಿದ್ದಾರೆ. ಒಟ್ಟಾರೆ ಈಗ ಟ್ಯಾರಿಫ್ ಫಿಫ್ಟಿ ಪರ್ಸೆಂಟ್ನಿಂದ ಏಯ್ಟೀನ್ ಪರ್ಸೆಂಟ್ಗೆ ಓವರ್ ಆಲ್ ಡೌನ್ ಆಗಿ ಬಂದು ಕೂತಿದೆ. ಇದರಿಂದ ಯಾರಿಗೆ ಲಾಭ?
ಭಾರತದಿಂದ ಅಮೆರಿಕಾಗೆ ಬಟ್ಟೆ ಕಳಿಸೋರು, ಆಭರಣ ಕಳಿಸೋರು ಮತ್ತು ಸಣ್ಣ ಪುಟ್ಟ ಲೈಟ್ ಎಂಜಿನಿಯರಿಂಗ್ ವಸ್ತುಗಳನ್ನು ಕಳಿಸೋರಿಗೆ ಇದು ಅನುಕೂಲ. ಯಾಕಂದರೆ ಫಿಫ್ಟಿ ಪರ್ಸೆಂಟ್ ಟ್ಯಾಕ್ಸ್ ಕಟ್ಕೊಂಡು ಬಿಸ್ನೆಸ್ ಮಾಡೋದು ಮಾಡದೇ ಇರೋ ಥರ ಅದೊಂಥರ. ನೀವು ಬರಬೇಡಿ ಅಂತ ಹೇಳೋಕ್ಕೆ ಟ್ರಂಪ್ ಇಂಡೈರೆಕ್ಟಾಗಿ ಹಿಂಗೆ ಹೇಳಿದರು. ಈಗ ಏಯ್ಟೀನ್ ಪರ್ಸೆಂಟ್ಗೆ ಬಂದಿರೋದ್ರಿಂದ ಸ್ವಲ್ಪ ರಿಲೀಫ್ ಸಿಗುತ್ತೆ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಚಾರ ಅಂದರೆ, ಪಿ ಎಂ ತಮ್ಮ ಪೋಸ್ಟ್ನಲ್ಲಿ ಸ್ಪಷ್ಟವಾಗಿ MakeInIndia ಪ್ರಾಡಕ್ಟ್ಸ್ಗೆ ಇದರಿಂದ ಲಾಭ ಆಗುತ್ತೆ ಅಂತ ಹೇಳಿದ್ದಾರೆ. ಅಂದರೆ ಇದು ಕೇವಲ ಟ್ರೇಡ್ ಡೀಲ್ ಅಷ್ಟೇ ಅಲ್ಲ, ನಮ್ಮ ಲೋಕಲ್ ಮ್ಯಾನುಫ್ಯಾಕ್ಚರಿಂಗ್ಗೆ ಸಿಕ್ಕಿರೋ ಅಂತಾರಾಷ್ಟ್ರೀಯ ಬೂಸ್ಟ್. ಸ್ನೇಹಿತರೆ, ಟ್ರಂಪ್ ಏನೋ ಈ ಥರ ಉಲ್ಟಾ ಹೊಡೆದು ಡೀಲ್ ಮಾಡ್ಕೊಳಕ್ಕೆ ಬರ್ಬೋದು, ಡೀಲ್ ಮಾಡ್ಕೊಳ್ಳಬಹುದು. ಆದರೆ ಲೈಫಲ್ಲಿ ಈ ಕಾಯಿಲೆಗಳು ಅಥವಾ ಈ ಸಾವು ಅನ್ನೋದು ಡೀಲ್ ಎಲ್ಲ ಮಾಡ್ಕೊಳಕ್ಕೆ ಬರೋದಿಲ್ಲ. ಹೀಗಾಗಿ ಯಾವಾಗಲೂ ಕೂಡ ಒಂದು ರಕ್ಷಣಾ ಕವಚವನ್ನು ಹೊಂದಿರಲೇಬೇಕು. ಅದೇ ಹೆಲ್ತ್ ಇನ್ಶೂರೆನ್ಸ್ ಮತ್ತು ಟರ್ಮ್ ಇನ್ಶೂರೆನ್ಸ್. ಟರ್ಮ್ ಇನ್ಶೂರೆನ್ಸ್ ಮಾಡಿಸೋ ಮೂಲಕ ನೀವು ನಿಮ್ಮ ಫ್ಯಾಮಿಲಿಗೆ ಆರ್ಥಿಕ ರಕ್ಷಣೆ ಒದಗಿಸ್ಬೋದು. ನೀವು ಎಷ್ಟಕ್ಕೆ ಮಾಡಿಸಿರ್ತೀರ ಟರ್ಮ್ ಇನ್ಶೂರೆನ್ಸ್ ಅಷ್ಟರ ಪ್ರೊಟೆಕ್ಷನ್ ಇರುತ್ತೆ. ದುಡಿತಾ ಇರೋ ವ್ಯಕ್ತಿಯನ್ನ ಏನಕ್ಕಾದ್ರೂ ಕಳ್ಕೊಂಡ್ರೆ ಫ್ಯಾಮಿಲಿ, ಅವರಿಗೆ ಆ ಅಮೌಂಟ್ ಒಂದು ಕೋಟಿ ಎರಡು ಕೋಟಿ ಎಷ್ಟಕ್ಕೆ ಮಾಡಿಸಿರ್ತೀರ ಅದು ಲಮ್ಸಮ್ ಆಗಿ ಸಿಗುತ್ತೆ. ಹೆಲ್ತ್ ಇನ್ಶೂರೆನ್ಸ್ ಮಾಡಿಸಿದ್ರೆ ಆರೋಗ್ಯದ ಖರ್ಚುಗಳಿಂದ, ಹಾಸ್ಪಿಟಲ್ ಬಿಲ್ಗಳಿಂದ ರಕ್ಷಣೆ ಸಿಗುತ್ತೆ. ಇಪ್ಪತ್ತೈದು ಲಕ್ಷ, ಮೂವತ್ತು ಲಕ್ಷ, ಐವತ್ತು ಲಕ್ಷ ಎಷ್ಟಕ್ಕೆ ಹೆಲ್ತ್ ಇನ್ಶೂರೆನ್ಸ್ ಮಾಡಿಸಿರ್ತೀರಿ ಅಷ್ಟರ ಹಾಸ್ಪಿಟಲ್ ಬಿಲ್ನ ಭಯ ನಿಮಗಿರೋದಿಲ್ಲ. ಈಗ ಜಿ ಎಸ್ ಟಿ ಕೂಡ ಝೀರೋ ಆಗಿದೆ ಎರಡಕ್ಕೂ, ಡಿಸ್ಕೌಂಟ್ ಕೂಡ ಇದೆ. ಆ ಡಿಸ್ಕೌಂಟ್ ಎಷ್ಟು ಅಂತ ನಾವು ಲಿಂಕ್ ಮೇಲ್ಗಡೆ ಮೆನ್ಷನ್ ಮಾಡಿದ್ದೀವಿ. ಡಿಸ್ಕ್ರಿಪ್ಷನ್ ಮತ್ತು ಪಿನ್ ಮಾಡಿರೋ ಕಾಮೆಂಟಲ್ಲಿ ಎರಡರದ್ದು ಲಿಂಕ್ ಇದೆ. ಯಾರೇನೂ ಮಾಡಿಸಿಲ್ಲ ಆಸಕ್ತರು ದಯವಿಟ್ಟು ಚೆಕ್ ಮಾಡಿ. ಬನ್ನಿ ಈಗ ವರದಿಯಲ್ಲಿ ಮುಂದುವರಿಯೋಣ. ಚೀನಾ ಲಾಕ್, ಭಾರತಕ್ಕೆ ಬಂಪರ್ ಲಾಟ್ರಿ. ಎಸ್, ನೀವೇ ಕೇಳ್ಬೋದು ಏಯ್ಟೀನ್ ಪರ್ಸೆಂಟ್ ಇನ್ನೂ ಟ್ಯಾಕ್ಸ್ ಇದೆಯಲ್ಲ, ಝೀರೋ ಏನಲ್ವಲ್ಲ, ಇದರಲ್ಲಿ ಅಂತ ಖುಷಿ ಪಡೋದೇನಿದೆ ಅಂತ. ಸ್ನೇಹಿತರೆ, ಏಯ್ಟೀನ್ ಪರ್ಸೆಂಟ್ ಅನ್ನೋದು ಕೇವಲ ನಂಬರ್ ಅಲ್ಲ, ಇದು ಚೀನಾವನ್ನು ಸೋಲಿಸೋಕೆ ಭಾರತಕ್ಕೆ ಸಿಕ್ಕಿರೋ ಒಂದು ಅಡ್ವಾಂಟೇಜ್. ಜಗತ್ತಿನ ಕಾಂಪಿಟೇಟರ್ ಸ್ಥಿತಿ ಏನಿದೆ ಅಂತ ಕಂಪೇರ್ ಮಾಡಿ ನೋಡಬೇಕು. ನಿಮ್ಮ ಸ್ಕ್ರೀನ್ ಮೇಲೆ ನಂಬರ್ಸ್ ನೋಡಿ ಸ್ನೇಹಿತರೆ. ಇಲ್ಲಿ ಮೊದಲನೇದಾಗಿ ಚೈನಾ. ಅಮೆರಿಕ ಚೀನಾ ವಸ್ತುಗಳ ಮೇಲೆ ಸೆಕ್ಷನ್ ತ್ರೀ not one ಅಡಿಯಲ್ಲಿ ಮತ್ತು ಇತರ ಸುಂಕ ಎಲ್ಲ ಸೇರಿ ಬರೋಬ್ಬರಿ ಮೂವತ್ತೇಳು ಪರ್ಸೆಂಟ್ನಿಂದ ಅರವತ್ತು ಪರ್ಸೆಂಟ್ವರೆಗೂ ಟ್ಯಾರಿಫ್ ಸುಂಕ ಹಾಕ್ತಾ ಇದೆ. ಎರಡನೇದು ಬಾಂಗ್ಲಾದೇಶ ಮತ್ತು ವಿಯೆಟ್ನಾಂ. ಇವರು ಟೆಕ್ಸ್ಟೈಲ್ಸ್ನಲ್ಲಿ ನಮಗೆ ಮೇಜರ್ ಕಾಂಪಿಟೇಟರ್ಸ್. ಇವ್ರ ಮೇಲೂ ಕೂಡ ಅಮೆರಿಕ ಸುಮಾರು ಇಪ್ಪತ್ತು ಪರ್ಸೆಂಟ್ ಸುಂಕ ವಿಧಿಸಿದೆ. ಮೂರನೇದು ನಮ್ಮ ದಾಯಾದಿ ಪಾಕಿಸ್ತಾನ. ಪಾಕಿಸ್ತಾನದ ವಸ್ತುಗಳ ಮೇಲೆ ಸರಾಸರಿ ಹತ್ತೊಂಬತ್ತು ಪರ್ಸೆಂಟ್ ಸುಂಕ ಇದೆ. ಅಫ್ಕೋರ್ಸ್ ಪಾಕಿಸ್ತಾನ ಬಳಿ ವ್ಯಾಪಾರ ಮಾಡೋಕೆ ಭಯೋತ್ಪಾದನೆ ಬಿಟ್ಟರೆ ಬೇರೇನೂ ಇಲ್ಲ. ಸ್ಟಿಲ್ ಪಾಕ್ಗೆ ನಮಗಿಂತ ಜಾಸ್ತಿ ಸುಂಕ ಇದೆ. ಭಾರತ ಕೇವಲ ಹದಿನೆಂಟು ಪರ್ಸೆಂಟ್ ಈಗ ಕಾಂಪಿಟೇಟರ್ಸ್ಗೆ ಕಂಪೇರ್ ಮಾಡಿದ್ರೆ ಅಡ್ವಾಂಟೇಜ್. ಇದರ ಅರ್ಥ ಏನು ಅಂತ ಹೇಳಿದ್ರೆ, ಅಮೆರಿಕದ ವಾಲ್ಮಾರ್ಟ್ನಲ್ಲೋ ಅಥವಾ ಟಾರ್ಗೆಟ್ ಮಾಲ್ನಲ್ಲೋ ಇನ್ನು ಮುಂದೆ ಚೈನಾ ಶರ್ಟ್ಗಿಂತ, ಬಾಂಗ್ಲಾ ಶರ್ಟ್ಗಿಂತ ಭಾರತದ ಶರ್ಟ್ ಕಮ್ಮಿ ರೇಟಿಗೆ ಸಿಗುತ್ತೆ. ನಮಗೆ ವ್ಯಾಪಾರದಲ್ಲಿ ಅಡ್ವಾಂಟೇಜ್ ಸಿಗುತ್ತೆ. ಒಬ್ಬ ಅಮೆರಿಕನ್ ವ್ಯಾಪಾರಿಗೆ ಚೀನಾದಿಂದ ತರಿಸಿದ್ರೆ ನಲವತ್ತರಿಂದ ಐವತ್ತು ಪರ್ಸೆಂಟ್ ಟ್ಯಾಕ್ಸ್ ಕಟ್ಟಬೇಕು. ಅದೇ ಭಾರತದಿಂದ ತರಿಸಿದ್ರೆ ಬರೀ ಹದಿನೆಂಟು ಪರ್ಸೆಂಟ್ ಟ್ಯಾಕ್ಸ್ ಕಟ್ಟಬೇಕು. ಇದು ಚೈನಾ ಪ್ಲಸ್ ಒನ್ ಪಾಲಿಸಿಗೆ ಎಣ್ಣೆ ಸುರಿದ ಹಾಗಾಗಿದೆ. ವಿದೇಶಿ ಕಂಪನಿಗಳಿಗೆ ಚೈನಾ ಬಿಟ್ಟು ಭಾರತಕ್ಕೆ ಬರೋಕೆ ಏಯ್ಟೀನ್ ಪರ್ಸೆಂಟ್ ಅಷ್ಟೇ ಇರೋ ಲೋವರ್ ಟ್ಯಾರಿಫ್ ಹೆಲ್ಪ್ ಮಾಡ್ಬೋದು, ರೆಸಿಪ್ರಿಕಲ್ ಟ್ಯಾರಿಫ್ ಒಂದು ಎಕ್ಸ್ಟ್ರಾ ಪುಷ್ ಅನ್ನ ಕೊಡ್ಬೋದು. ಆದರೆ ಸ್ಟೀಲ್ ಆ್ಯಂಡ್ ಅಲ್ಯೂಮಿನಿಯಂ ಕಥೆ ಏನು? ಎಸ್ ಸ್ನೇಹಿತರೆ, ಇವರು ಮಾತ್ರ ತಲೆ ಮೇಲೆ ಕೈ ಇಟ್ಕೊಂಡೇ ಕುತ್ಕೊಂಡಿದ್ದಾರೆ. ಯಾಕೆ ಅಂತ ಹೇಳಿದ್ರೆ, ಇಷ್ಟೊತ್ತು ಮಾತಾಡಿದ್ವಲ್ಲ, ಏಯ್ಟೀನ್ ಪರ್ಸೆಂಟ್ ರಿಲೀಫ್ ಇರುವುದು ಕೇವಲ ಪೊಲಿಟಿಕಲ್ ಟ್ಯಾರಿಫ್ಸ್ಗೆ ಮಾತ್ರ.
ಆದರೆ ಅಮೆರಿಕದಲ್ಲಿ ಸೆಕ್ಷನ್ ಟೂ ತರ್ಟಿ ಟೂ ಅಂತ ಒಂದು ಕಠಿಣ ಕಾನೂನಿದೆ. ಇದು ರಾಷ್ಟ್ರೀಯ ಭದ್ರತೆಗೆ ಸಂಬಂಧಪಟ್ಟಿದ್ದು. ಟ್ರಂಪ್ ಮಾಡಿರೋ ಈ ಹೊಸ ಡೀಲ್ನಲ್ಲಿ ಆ ಸೆಕ್ಷನ್ ಟೂ ತರ್ಟಿ ಟೂ ಅನ್ನು ಟಚ್ ಮಾಡಿಲ್ಲ, ಅದನ್ನು ಹಾಗೆ ಬಿಟ್ಟಿದ್ದಾರೆ. ಅಂದರೆ ಭಾರತದ ಸ್ಟೀಲ್ ಮತ್ತು ಅಲ್ಯೂಮಿನಿಯಂ ಇಂಡಸ್ಟ್ರಿಗೆ ಈಗಲೂ ಕೂಡ ಫಿಫ್ಟಿ ಪರ್ಸೆಂಟ್ವರೆಗೂ ಟ್ಯಾಕ್ಸ್ ಬೀಳತ್ತೆ. ಸೊ ಭಾರತದ ಟಾಟಾ ಸ್ಟೀಲ್ ಆಗಿರ್ಬೋದು ಅಥವಾ ಜಿಂದಾಲ್ ಆಗಿರ್ಬೋದು, ಅವರಿಗೆ ಅಮೆರಿಕದ ಮಾರ್ಕೆಟ್ನಲ್ಲಿ ಕಾಂಪೀಟ್ ಮಾಡೋದು ಇನ್ನೂ ಕಷ್ಟನೇ ಇದೆ. ಜೊತೆಗೆ ಆಟೋಮೊಬೈಲ್ಸ್ಗೂ ಕೂಡ ಈ ಸೆಕ್ಷನ್ ಟೂ ತರ್ಟಿ ಟೂ ಅನ್ವಯ ಆಗುತ್ತೆ, ವಾಹನಗಳು ಮತ್ತು ವಾಹನಗಳ ಬಿಡಿ ಭಾಗಗಳಿಗೆ. ಹಾಗಾಗಿ ಇದನ್ನು ಫುಲ್ ರಿಲೀಫ್ ಅನ್ನೋಕ್ಕೆ ಈಗಲೇ ಆಗಲ್ಲ, ಇದೊಂದು ಪಾರ್ಷಿಯಲ್ ರಿಲೀಫ್ ಮಾತ್ರ ಅಂತ ಹೇಳ್ಬೋದು. ರಷ್ಯಾ ಸ್ನೇಹಕ್ಕೆ ಬಿತ್ತು ಕತ್ತರಿ. ಎಸ್ ಸ್ನೇಹಿತರೆ, ಟ್ರಂಪ್ ದೊಡ್ಡ ಬೇಡಿಕೆಗಳನ್ನು ಮುಂದಿಟ್ಟಿದ್ದಾರೆ. ಡೀಲ್ ಮಾಸ್ಟರ್ ಟ್ರಂಪ್. ರಿಪೋರ್ಟ್ಸ್ ಪ್ರಕಾರ ಭಾರತ ಮೂರು ಕಹಿ ಗುಳಿಗೆಗಳನ್ನೀಗ ನುಂಗಬೇಕಾಗತ್ತೆ. Condition number one, Russia oil bandh. Bharat ತಕ್ಷಣವೇ ಅಥವಾ ಹಂತ ಹಂತವಾಗಿ ರಷ್ಯಾದಿಂದ ಕಚ್ಚಾ ತೈಲ ತರಿಸೋದನ್ನು ನಿಲ್ಲಿಸಬೇಕು ಅಥವಾ ಕಮ್ಮಿ ಮಾಡಬೇಕು. ಆದರೆ ಇಲ್ಲೊಂದು ಸ್ವಲ್ಪ ಟ್ವಿಸ್ಟ್ ಇದೆ. ಸ್ಯಾಂಕ್ಷನ್ಡ್ ಎಂಟಿಟೀಸ್ ಹಾಗೂ ಅನ್ಸ್ಯಾಂಕ್ಷನ್ಡ್ ಎಂಟಿಟೀಸ್ ಅಂತ. ಅದರಲ್ಲಿ ಸ್ಯಾಂಕ್ಷನ್ ಆಗದೇ ಇರೋ ಕೆಲ ಕಂಪನಿಗಳಿಂದ ತರಿಸಬಹುದು ಅನ್ನೋ ಲೆಕ್ಕಾಚಾರ ಕೂಡ ಇದೆ. ರಿಲಯನ್ಸ್ ತರಿಸೋಕೆ ಮುಂದಾಗಿದೆ ಅನ್ನೋ ಮಾತು ಕೂಡ ಇದೆ. ಸ್ಯಾಂಕ್ಷನ್ ಆಗಿರೋ ಎಂಟಿಟೀಸಿಂದ ತರಿಸಂಗಿಲ್ಲ ಅಂತ ಹೇಳಿ ಅದ್ರ ಬಗ್ಗೆ ಇನ್ನಷ್ಟೇ ಕ್ಲಾರಿಟಿ ಸಿಗಬೇಕು. Condition number two, Venezuela option. ಇದು ತುಂಬಾ ಇಂಟ್ರೆಸ್ಟಿಂಗ್. ಇಷ್ಟು ದಿನ ಅಮೆರಿಕವೇ ವೆನೆಜುವೆಲಾ ಮೇಲೆ ನಿರ್ಬಂಧ ಹಾಕಿತ್ತು. ಈಗ ಟ್ರಂಪ್ ಹೇಳಿದ್ದಾರೆ, ನೀವು ರಷ್ಯಾ ಬಿಡಿ, ಬೇಕಾದ್ರೆ ವೆನೆಜುವೆಲಾದಿಂದ ಆಯಿಲ್ ತಗೊಳ್ಳಿ, ನಾವು ಅಡ್ಡಿ ಬರಲ್ಲ, ಅಲ್ಲಿ ಮಡುರೋನ ಹೊತ್ಕೊಂಬಂದು ಜೈಲಲ್ಲಿ ಇಟ್ಟಿದ್ದೀವಿ ನಾವು, ಈಗ ವೆನೆಜುವೆಲಾದ ಮೇಲೆ ಅಷ್ಟು ಪ್ರಾಬ್ಲಮ್ ಇಲ್ಲ ನಮಗೆ ಅಂತ. ಇದ್ರ ಬಗ್ಗೆ ಸ್ನೇಹಿತರೆ ನಾವು ಈ ವಿಶೇಷ ವರದಿಯಲ್ಲಿ ಮಾಹಿತಿಯನ್ನು ಕೊಟ್ಟಿದ್ದೀವಿ, ನೀವು ಅದನ್ನು ನೋಡಿರಬಹುದು. ಇನ್ನು condition number three, American shopping. Bharat ಅಮೆರಿಕದಿಂದ shopping ಮಾಡಬೇಕು, ಎನರ್ಜಿ, ಡಿಫೆನ್ಸ್ ಮತ್ತು ಟೆಕ್ನಾಲಜಿ ವಸ್ತುಗಳನ್ನು ಹೆಚ್ಚೆಚ್ಚು ಖರೀದಿ ಮಾಡಬೇಕು. ಇದರ ಮೌಲ್ಯ ಐನೂರು ಬಿಲಿಯನ್ ಡಾಲರ್, ನಲವತ್ತೆರಡು ಲಕ್ಷ ಕೋಟಿ ರೂಪಾಯಿ ಇರುತ್ತೆ ಅಂತ ಟ್ರಂಪ್ ಹೇಳ್ಕೊಂಡಿದ್ದಾರೆ. ಆದರೆ ಗಮನಿಸಿ, ಅದಕ್ಕೆ ಯಾವುದೇ ಕ್ಲಿಯರ್ ಡೆಡ್ಲೈನ್ ಸದ್ಯಕ್ಕಿಲ್ಲ. ಟ್ರಂಪ್ ಯಾವಾಗಲೂ ಕೂಡ ಹೆಡ್ಲೈನ್ ಹಂಟ್ ಮಾಡ್ತಿರ್ತಾರೆ. ಹಾಗಾಗಿ ಈ ಫೈವ್ ಹಂಡ್ರೆಡ್ ಬಿಲಿಯನ್ ಡಾಲರ್ದು ನಾವು ಅಮೆರಿಕದ ಹತ್ರ ಖರೀದಿ ಮಾಡೋದು ಯಾವಾಗಕ್ಕೆ ಅನ್ನೋದು ಇನ್ನೂ ಕೂಡ ಸ್ಪಷ್ಟ ಇಲ್ಲ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಭಾರತ ಮತ್ತು ಅಮೆರಿಕ ನಡುವೆ ಟೋಟಲ್ ಟ್ರೇಡ್ ಇದ್ದಿದ್ದೇ ಇನ್ನೂರು ಇನ್ನೂರ ಹನ್ನೆರಡು ಬಿಲಿಯನ್ ಡಾಲರ್ಗಳಷ್ಟು ಮಾತ್ರ. ಟೋಟಲ್ ನಾವು ಕಳಿಸೋದು ಅವ್ರು ಕಳಿಸೋದೆಲ್ಲ ಸೇರಿ ಟೋಟಲ್ ಟ್ರೇಡ್. ಅದರಲ್ಲಿ ಆ ಇನ್ನೂರು ಇನ್ನೂರ ಹತ್ತು ಬಿಲಿಯನ್ ಡಾಲರ್ಸಲ್ಲಿ ನಮಗೆ ಟ್ರೇಡ್ ಸರ್ಪ್ಲಸ್ ಇದೆ. ನಲವತ್ತು ನಲವತ್ನಾಲ್ಕು ಬಿಲಿಯನ್ ಡಾಲರ್ನ ಸರ್ಪ್ಲಸ್ ನಮಗಿದೆ. ನಾವೇ ಜಾಸ್ತಿ ಅವ್ರಿಗೆ ಕಳಿಸ್ತೀವಿ ಅವ್ರ ಹತ್ರ ತಗೊಳ್ಳೋದಕ್ಕಿಂತ. ಹಂಗಿರ್ಬೇಕಾದ್ರೆ ನಾವು ಐನೂರು ಬಿಲಿಯನ್ ಡಾಲರ್ ವಸ್ತುಗಳನ್ನು ಅವ್ರ ಹತ್ರ ಖರೀದಿ ಮಾಡೋದು ಯಾವಾಗ, ಎಷ್ಟು ವರ್ಷಗಳಲ್ಲಿ, ಅದಿನ್ನೂ ಕೂಡ ಸ್ಪಷ್ಟ ಇಲ್ಲ. ಆದರೆ ರಿಪೋರ್ಟ್ಸ್ ಏನು ಅಂದರೆ ಅಮೆರಿಕದ ಯುದ್ಧ ವಿಮಾನಗಳನ್ನು ಕೂಡ ಭಾರತ ನಿಧಾನಕ್ಕೆ ಖರೀದಿ ಮಾಡ್ತಾ ಹೋಗುತ್ತೆ ಅಂತ. ಬಹುತೇಕ ಎಫ್ ತರ್ಟಿ ಫೈವ್ ಫಿಫ್ತ್ ಜನ್ರೇಷನ್ನ ವಿಮಾನ ಅಂತ ಹೇಳ್ತಿದ್ದಾರೆ. ಆದರೆ ಇನ್ನೂ ಕೂಡ ಕ್ಲಿಯರ್ ಇಲ್ಲ. ಟ್ರಂಪ್ ಈ ಹಿಂದೆ ಆಫರ್ ಮಾಡಿದ್ರು, ಇವೆಂಚುಲಿ ಭಾರತಕ್ಕೆ ಎಫ್ ತರ್ಟಿ ಫೈವ್ ಕೊಡೋಕೆ ನಾವು ರೆಡಿ ಇದೀವಿ ಅಂತ. ಆದರೆ ಭಾರತ ಏನು ಕಾಮೆಂಟೇ ಮಾಡಿರಲಿಲ್ಲ.
ನೋಡ್ಬೇಕೇನಾಗುತ್ತೆ ನೆಕ್ಸ್ಟ್ ಅಂತ. ಹಾಗೆ ಹೆಲಿಕಾಪ್ಟರ್ ಮತ್ತು ಇತರ ರಕ್ಷಣಾ ಉಪಕರಣಗಳ ಖರೀದಿ, ಹೈಟೆಕ್ ಎಲೆಕ್ಟ್ರಾನಿಕ್ ವಸ್ತುಗಳನ್ನು ಕೂಡ ಭಾರತ ಖರೀದಿ ಮಾಡಬಹುದು ಅಮೆರಿಕದಿಂದ ಅನ್ನೋ ಮಾಹಿತಿ ಇದೆ. ಅಷ್ಟು ಮಾತ್ರ ಅಲ್ಲ, ಕ್ಲಿಯರ್ ಆಗಿ ಹೇಳಿದ್ದಾರೆ, ನಾವು ಹದಿನೆಂಟು ಪರ್ಸೆಂಟ್ಗೆ ಇಳಿಸ್ತೀವಿ, ಆದರೆ ಭಾರತ ಅಮೆರಿಕದ ವಸ್ತುಗಳ ಮೇಲೆ ಹಾಕಿರೋ ಟ್ಯಾಕ್ಸ್ನ ಬರೋಬ್ಬರಿ ಝೀರೋ ಪರ್ಸೆಂಟ್ಗೆ ಇಳಿಸಬೇಕು ಅಂತ ಕೂಡ ಟ್ರಂಪ್ ಕೇಳಿದ್ದಾರೆ. ಇಲ್ಲಿರೋ ಪ್ರಶ್ನೆ, ಅಮೆರಿಕದಿಂದ ಝೀರೋ ಪರ್ಸೆಂಟ್ ಟ್ಯಾರಿಫ್ನಲ್ಲಿ ಒಂದು ವೇಳೆ ಭಾರತ ಒಪ್ಪಿದ್ರೆ ಏನೆಲ್ಲ ಬರುತ್ತೆ ಅಂತ ಹೇಳಿ. ಕೃಷಿ ಉತ್ಪನ್ನ ಬರುತ್ತಾ, ಹಾಲು, ಹಣ್ಣು, ಚಿಕನ್ ಅವೆಲ್ಲ ಏನಾದರೂ ಬರ್ತಾವಾ? ಬಂದ್ರೆ ನಮ್ಮವ್ರ ಕತೆ ಏನು ಅನ್ನೋ ಪ್ರಶ್ನೆ ಮೂಡುತ್ತೆ. ಆದರೆ ಸರ್ಕಾರ ಮಾತ್ರ ಕೃಷಿ ಪದಾರ್ಥ ಬಿಟ್ಕೊಳ್ಳಲ್ಲ ಅಂತ ಡೇ ಒನ್ನಿಂದನೂ ಹೇಳಿದೆ, ಈಗಲೂ ಕೂಡ ಅದೇ ನಿಲುವಿದೆ. ಆದರೆ ನೋಡಬೇಕು, ಇದೆಲ್ಲ ರೂಪುರೇಷೆ ಕ್ಲಿಯರ್ ಕಟ್ ಆಗಿ ಹೊರಗೆ ಬಂದಾಗ ಪಾಯಿಂಟ್ಸ್ ಎಲ್ಲ ಈ ಟ್ರೇಡ್ ಡೀಲ್ದು. ಇದು ಕೇವಲ ಟ್ಯಾರಿಫ್ ಅಲ್ಲ, ಇದೊಂದು ಬೃಹತ್ ಡೀಲ್. ಎಸ್ ಸ್ನೇಹಿತರೆ, ಪಟ್ಟಂತ ಎಲ್ಲ ಚೇಂಜ್ ಆಗ್ಬಿಡಲ್ಲ ಈಗ. ಯಾಕಂದ್ರೆ ಅಮೆರಿಕದ ರಾಯಭಾರಿ ಸೆರ್ಗಿಯೋ ಗೋರ್ ನ್ಯೂಸ್ ಏಟೀನ್ಗೆ ಸ್ಪಷ್ಟಪಡಿಸಿರೋ ಪ್ರಕಾರ ಏಯ್ಟೀನ್ ಪರ್ಸೆಂಟ್ ಟ್ಯಾರಿಫ್ ಕನ್ಫರ್ಮ್, ಆದರೆ ಇದೊಂದು ಟ್ರೇಡ್ ಡೀಲ್ನ ಭಾಗ. ರಷ್ಯನ್ ಆಯಿಲ್ ನಿಲ್ಲಿಸೋದು, ಶಾಂತಿ ಸ್ಥಾಪನೆ ಮಾಡೋದು ಡೀಲ್ನ ಕಂಡೀಷನ್ ಆಗಿದೆ. ಸುಮ್ಮನೆ ಗಿಫ್ಟ್ ಸಿಕ್ಕಿಲ್ಲ, ಗಿವ್ ಅಂಡ್ ಟೇಕ್ ಪಾಲಿಸಿ ಅಡಿಯಲ್ಲಿ ನಡೆದಿರೋ ಪಕ್ಕಾ ಬಿಸ್ನೆಸ್ ಡೀಲ್. ಇದೊಂದು ಇಂಟ್ರೆಸ್ಟಿಂಗ್ ಡಿಪ್ಲೊಮ್ಯಾಟಿಕ್ ಟ್ವಿಸ್ಟ್ ಕೂಡ ಇದೆ. ಕೆನಡಾದ ಎಕ್ಸ್ಪರ್ಟ್ ವಿನಾ ನಸೀಬುಲ್ಲಾ ಪ್ರಕಾರ ಮೋದಿ ಹದಿನೆಂಟು ಪರ್ಸೆಂಟ್ ಟ್ಯಾರಿಫ್ ಕಟ್ಟಾಗಿದ್ದಕ್ಕೆ thanks ಹೇಳಿದ್ರು. ಆದರೆ ಟ್ರಂಪ್ ಕ್ಲೇಮ್ ಮಾಡದಂತೆ ಭಾರತ ಅಮೆರಿಕನ್ ವಸ್ತುಗಳ ಮೇಲಿನ ಟ್ಯಾಕ್ಸ್ ತೆಗೆಯುತ್ತಾ, ಯಾವುದ್ರ ಮೇಲೆಲ್ಲ ತೆಗಿಯತ್ತೆ ಅನ್ನೋದ್ರ ಬಗ್ಗೆ ಇನ್ನೂ ಕೂಡ ಮೋದಿ ಏನೂ ಮಾತಾಡಿಲ್ಲ, ಜಾಣ ಮೌನ ತೋರಿಸ್ತಾ ಇದ್ದಾರೆ. ಈ ಸೈಲೆನ್ಸ್ ಮುಂದಿನ ದಿನಗಳಲ್ಲಿ ಯಾವ ತಿರುವನ್ನು ಪಡ್ಕೊಳ್ಳುತ್ತೆ ಅನ್ನೋದೇ ಈಗಿರೋ ಕುತೂಹಲ. ಜೊತೆಗೆ ಸ್ನೇಹಿತರೆ, ಸೆರ್ಗಿಯೋ ಗೋರ್ ಹೇಳಿರೋ ಪ್ರಕಾರ ಇವಾಗಲೇ ಎಲ್ಲ ಪಟಾರಂತ ನಾಳೆಯಿಂದನೇ ಆಗಿಬಿಡೋದಿಲ್ಲ, ಇನ್ನು ಟೆಕ್ನಿಕಾಲಿಟೀಸ್ ಬಾಕಿ ಇದಾವೆ. ಅಮೆರಿಕದ ಫೆಡರಲ್ ರಿಜಿಸ್ಟರ್ನಲ್ಲಿ ಅಫಿಷಿಯಲ್ ಆಗಿ ನೋಟಿಫಿಕೇಶನ್ ಬರೋವರೆಗೂ ಹಳೆ ಟ್ಯಾಕ್ಸೇ ಇರುತ್ತೆ. ಆದರೆ ಸೆರ್ಗಿಯೋ ಗೋರ್ ಕ್ಲಿಯರ್ ಕಟ್ ಆಗಿ ಹೇಳಿದ್ದಾರೆ, ಇದರಲ್ಲಿ ಎರಡು ನಂಬರ್ ಇಲ್ಲ, number is final eighteen percent ಅಂತ, ಅದರಲ್ಲಿ ಏನು ಡೌಟ್ ಬೇಡ ಅಂತ. ಆದರೆ ಈ ಕೂಡಲೇ ಆಗಲ್ಲ. ಎಕ್ಸ್ಪರ್ಟ್ಸ್ ಪ್ರಕಾರ ಕಸ್ಟಮ್ಸ್ ರೂಲ್ಸ್ ಚೇಂಜ್ ಆಗೋಕೆ ಕೆಲವು ವಾರಗಳೇ ಬೇಕಾಗಬಹುದು. ಸೊ ಇವತ್ತೇ ನಿಮ್ಮ ಪ್ರಾಡಕ್ಟ್ ರೇಟ್ ಕಮ್ಮಿ ಮಾಡೋಕ್ಕಾಗೋದಿಲ್ಲ. ಈಗ ರಸ್ತೆಯಲ್ಲಿ ಅಥವಾ ಹಡಗಲ್ಲಿರೋ ಸರಕುಗಳಿಗೂ ಕೂಡ ಹಳೆ ರೇಟೇ ಅನ್ವಯ ಆಗೋ ಚಾನ್ಸಸ್ ಇರುತ್ತೆ. ರೊಚ್ಚಿಗೆದ್ದ ಮಾರ್ಕೆಟ್. ಎಸ್ ಸ್ನೇಹಿತರೆ, ದಲಾಲ್ ಸ್ಟ್ರೀಟ್ನಲ್ಲಿ ಆಲ್ರೆಡಿ ದೀಪಾವಳಿ ಶುರುವಾಗಿದೆ. ಈ ಸುದ್ದಿ ಹೊರಬೀಳ್ತಿದ್ದ ಹಾಗೆ Sensex ಮತ್ತು ನಿಫ್ಟಿಗಳು ಭರ್ಜರಿಯಾಗಿ ಏರಿದ್ವು. ನೀವು ಸ್ಕ್ರೀನ್ ಮೇಲೂ ಕೂಡ ನೋಡ್ತಾ ಇದ್ದೀರಾ ಎಷ್ಟೆಷ್ಟು ಪರ್ಸೆಂಟು ಎಷ್ಟೆಷ್ಟು ಏರಿಕೆ ಆಯಿತು ಅಂತ ಹೇಳಿ. I T ಕಂಪನಿಗಳು, ಫಾರ್ಮಾ ಮತ್ತು ಮುಖ್ಯವಾಗಿ ಟೆಕ್ಸ್ಟೈಲ್ ಷೇರುಗಳು ಗಗನಕ್ಕೇರಿವೆ. For example, Gokul Das Exports twenty percent, Kitex Garments twenty percent, Avanti Feeds Limited nineteen point two seven percent jump ಆದವು. ಎಲ್ಲ ಅಪ್ಪರ್ ಸರ್ಕ್ಯೂಟ್ ಹೊಡಿತಾ ಇದ್ವು. ಹೂಡಿಕೆದಾರರ ಸಂಪತ್ತು ಒಂದೇ ದಿನದಲ್ಲಿ ಲಕ್ಷಾಂತರ ಕೋಟಿ ರೂಪಾಯಿ ರೈಸ್ ಆಯಿತು. ಟ್ಯಾರಿಫ್ ಇಳಿಕೆ ಮಾಡಿದ ನಿರ್ಧಾರ ಹೂಡಿಕೆದಾರರಿಗೆ ಕಾನ್ಫಿಡೆನ್ಸ್ ತುಂಬಿದೆ. ಕೆಲವೇ ದಿನಗಳ ಹಿಂದೆ ಯುರೋಪಿಯನ್ ಯೂನಿಯನ್ ಜೊತೆಗೂ ಭಾರತ ಫ್ರೀ ಟ್ರೇಡ್ ಅಗ್ರಿಮೆಂಟ್ ಮಾಡಿಕೊಂಡಿತ್ತು. ಒಂದೇ ವಾರದಲ್ಲಿ ಜಗತ್ತಿನ ಟಾಪ್ ಎರಡು ದೊಡ್ಡ ಆರ್ಥಿಕ ಶಕ್ತಿಗಳೊಂದಿಗೆ ಡೀಲ್ ಆಗಿರೋದು ಹೂಡಿಕೆದಾರರಿಗೆ ಬಹಳ ಸಮಾಧಾನದ ಒಂದು ಉಸಿರನ್ನ ಕೊಟ್ಟಿದೆ. ಈ ಟ್ರೇಡ್ ಡೀಲ್ ಬಗ್ಗೆ ನಿಮಗೇನನ್ಸುತ್ತೆ? ನಿಮ್ಮ ಒಪಿನಿಯನ್ ತಪ್ಪದೆ ಕಾಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಒಂದು ಕ್ವಿಕ್ ರಿಮೈಂಡರ್, ಆಗಲೇ ಹೇಳಿದ್ವಲ್ಲ ಟರ್ಮ್ ಮತ್ತು ಹೆಲ್ತ್ ಇನ್ಶೂರೆನ್ಸ್, ಅದರ ಲಿಂಕ್ ಡಿಸ್ಕ್ರಿಪ್ಷನ್ ಮತ್ತು ಪಿನ್ ಮಾಡಿರೋ ಕಾಮೆಂಟ್ನಲ್ಲಿದೆ. ಯಾರಾದ್ರೂ ಮಾಡಿಸಿಲ್ಲ ಅವ್ರು ಮಾಡಿಸೋ ಮೂಲಕ ನಿಮ್ಮ ಫ್ಯಾಮಿಲಿಗೆ ಆರ್ಥಿಕ ಭದ್ರತೆ ಮತ್ತು ಹೆಲ್ತ್ನ ಭದ್ರತೆಯನ್ನು ಒದಗಿಸ್ಬೋದು. ಆಸಕ್ತರು ಡಿಸ್ಕ್ರಿಪ್ಷನ್ ಪಿನ್ ಮಾಡಿರೋ ಕಾಮೆಂಟ್ ಚೆಕ್ ಮಾಡಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.